ಮೊಹರಂ ಎಂದರೆ ಮೊಹಮ್ಮದೀಯರ ಮೊದಲ ತಿಂಗಳು, ಇಸ್ಲಾಂ ವರ್ಷದ ಆರಂಭ. ಹಿಂದೂ ಮುಸ್ಲಿಮರ ಭಾವೈಕ್ಯತೆ ಸಾರುವ ಮತ್ತು ಜಾತಿ ಭೇದವಿಲ್ಲದೆ ಮನುಕುಲ ಒಂದೇ ಎಂಬ ಸಂದೇಶ ಸಾರುವ ಹಬ್ಬ. ಬೆಂಗಳೂರಿನ ಆಸ್ಥಾನೆ ಹೈದರೆ ಕರಾರ್ನಲ್ಲಿ ಮೊಹರಂ ಹಬ್ಬವು ಸುಮಾರು ಹತ್ತು ವರ್ಷದಿಂದ ಮಾಡಲಾಗುತ್ತದೆ. ಹಿಂದೂ, ಮುಸ್ಲಿಂ, ಸಿಖ್ ಎಂಬ ಜಾತಿ ಭೇದವಿಲ್ಲದೆ ಎಲ್ಲ ಸಾರ್ವಜನಿಕರು ಇಲ್ಲಿ ಕಂಡುಬರುತ್ತಾರೆ. ತುಂಬ ಶ್ರದ್ಧೆ, ದಯೆ, ಭಕ್ತಿಯಿಂದ ತಮ್ಮ ಈಡೇರಿಕೆಯನ್ನು ಬೇಡುತ್ತಾರೆ. ಸುಮಾರು ಇಲ್ಲಿ ನೂರಕ್ಕೂ ಹೆಚ್ಚು ಜನರ ಈಡೇರಿಕೆ ಪೂರ್ತಿಯಾಗಿದೆ. ಬಡ ಎಂಬ ದೊಡ್ಡ ಮೊಹರಂ ಹತ್ತು ದಿನ ಮಾಡಲಾಗುತ್ತದೆ ಹಾಗೂ ಛೋಟಾ ಎಂಬ ಚಿಕ್ಕ ಮೊಹರಂ ಹತ್ತು ದಿನ ಮಾಡಲಾಗುತ್ತದೆ. ಇಲ್ಲಿ ಮೂರು ದಿನದ ನಂತರ ಹತ್ತು ದಿನದವರೆಗೆ ಐದು ಸಾವಿರಕ್ಕೂ ಹೆಚ್ಚು ಜನರಿಗೆ ಊಟದ ವ್ಯವಸ್ಥೆ ಮಾಡಲಾಗುತ್ತದೆ ಮತ್ತು ಭಕ್ತಾದಿಗಳು ಕೆಂಡದಲ್ಲಿ ಓಡಾಡುತ್ತಾರೆ. ಇದಕ್ಕೆ ಅಲಾವ ಎಂದು ಹೇಳಲಾಗುತ್ತದೆ. ಇದು ಆಸ್ಥಾನೆ ಹೈದರೆ ಕರಾರ್ ಶಿವಾಜಿನಗರದಲ್ಲಿ ನಡೆಯುವ ಮೊಹರಂ. ಅಧ್ಯಕ್ಷರು ಮೊಹಮ್ಮದ್ ಮಹರೂಫ್, ಮೊಹಮ್ಮದ್ ಮುತಹರ್, ಹುಸೇನಿ, ಅಮೀನ್ ಖಾನ್, ಸಲೀಂ, ಶಾಬಾಜ್, ಸಾದಿಕ್, ಸಿಕಂದರ್, ಬಿಲಾಲ್ ಇವರ ನೇತೃತ್ವದಲ್ಲಿ ಮೊಹರಂ ಹಬ್ಬವು ಮಾಡಲಾಗುತ್ತದೆ. ನಾನು Shama, H Max T V Kannada, Bengaluru.
ಬಂದೋಗ್ತಾರೆ. ಅವ್ರಿಗೆ ಆಗಿರೋದು ಎಷ್ಟು ಜನಕ್ಕೆ? ಬಹುಶಃ ನಿಮ್ಮ ಹತ್ತು ವರ್ಷದಲ್ಲಿ ಎಷ್ಟು ಜನಕ್ಕೆ ಆಗಿದೆ ಇಲ್ಲಿ?
ಇಲ್ಲಿ ಬಂದು ಹಿಂದೂ, ಮುಸ್ಲಿಂ, ಸಿಖ್ ಅಂತ ಯಾರು ಇಲ್ಲ ಸರ್. ಎಲ್ಲರೂ ಬರ್ತಾರೆ. ಎಲ್ಲರೂ ಬಂದು ಅವ್ರವ್ರು ತಗೊಂಬರ್ತಾರೆ. ಏನು ಬೇಕಾದ್ರೆ ಅವ್ರ ಕೈಯಿಂದ ತಗೊಂಬರ್ತಾರೆ. ಪೂ ಇದಕ್ಕೆ ಪೂಜೆಗೆ ಇಡ್ತಾರೆ. ಸಾಮಾನು ಇಟ್ಬಿಟ್ಟು ಪೂಜೆ ಮಾಡ್ಕೊಂತಾರೆ. ಅವ್ರ ಮನ್ಸಲ್ಲಿ ಏನು ಬರುತ್ತೋ ಅದು ಹೇಳ್ಬಿಟ್ಟು, ಸರ್ ಹಿಂಗೆ ಐತೆ, ಹಿಂಗೈತೆ ಅಂತ ಹೇಳ್ಬಿಟ್ಟು ಹೋಗ್ತಾರೆ. ಇಲ್ಲಿ ತನಕ ಸುಮಾರು ಒಂದು ನೂರಕ್ಕಿಂತ ಇನ್ನೂರು ಜನ ಬಂದು ನಮ್ಗೆ ಹೇಳೋಗವ್ರೆ, ಸಾಹೇಬ್ರೆ, ನಾವು ಪ ಹೋದ್ ಸಲ ಬಂದಿದ್ವಿ, ಹೋದ್ ಸಲ ಬಂದು ನಾವು ವಿನಂತಿ ಮಾಡ್ಕೊಂಡು ಹೋದ್ವಿ, ಆದರೆ ಈ ಸಲ ಹಂಡ್ರೆಡ್ ಪರ್ಸೆಂಟ್ ಪೂರ್ತಿ ಆಗಿದೆ ಅಂತ ಹೇಳ್ಬಿಟ್ಟು ಹೋಗೋರು ಸರ್ ಬಂದು.
ಸರ್, ನೀವು ಈ ವರ್ಷ ಹತ್ತು ವರ್ಷದಿಂದ ನೀವು ನಡೆಸಿದ್ದೀರಲ್ಲ, ತಮಗೆ ಇದರಲ್ಲಿ ಏನು ಅನುಭವ ಆಗಿದೆ? ಇದರಲ್ಲಿ ನಿಮ್ಗೆ ಏನು ನಿಮ್ಗೆ ಪ್ರೋತ್ಸಾಹ ಸಿಕ್ಕಿದೆ ಅಥವಾ ಗುರುಗಳದ್ದು ಏನು ನಿಮಗೆ ಕಾಣಿಕೆ ಬಂದಿದೆ? ಇದರಲ್ಲಿ ಯಾವ ಥರ ನೀವು ಮಾಡಿದ್ದೀರಾ, ಕೂರಿಸಿದ್ದೀರಾ?
ಇವತ್ತು
ಪ- ಹತ್ತು ವರ್ಷ ಎಷ್ಟು ದಿವಸ ನಿಮ್ಮದು ಇಲ್ಲಿ ಪ್ರಾರ್ಥನೆ ಇಲ್ಲಿ ಕೂರಿಸ್ತೀರಾ ನೀವು?
ನಾವು ಇದು ಬಂದು ಬಡ ಮೊಹರಂ ಅಂತ ಹತ್ತು ದಿವಸ ಮಾಡ್ತೀವಿ ಸರ್. ತಿರ್ಗಾ ಛೋಟಾ ಮೊಹರಂ ಅಂತ ದಸ್ ದಿವಸ ಮಾಡ್ತೀವಿ. ಈ ಛೋಟಾ ಮೊಹರಂ ಅಂದ್ರೆ ನಾವು ಬಂದು ಯಾದೇ ಹುಸೇನ್ ಅಂತ ಮಾಡ್ತೀವಿ. ಅದು ಬಂದು ಛೋಟಾ ಮೊಹರಂ ಬಂದು ಇಮಾಮ್ ಜೈನುಲ್ ಆಬಿದೀನ್ ಅವರ ಹೆಸರಲ್ಲಿ ಮಾಡ್ತೀವಿ ಸರ್ ಇದು.
ಸರ್, ಇದರಲ್ಲಿ ನಿಮ್ಮ ಅನ್ನ ಸಮರ್ಪಣೆ ಕಾರ್ಯಕ್ರಮ ಏನಾದರೂ ಇರುತ್ತಾ ಅಥವಾ ಬರೀ ಬಂದು ಸಾರ್ವಜನಿಕರ ಬಂದು ಬರೀ ಏನೋ ಇಲ್ಲಿ ಓದ್ಕೆ ಮಾಡ್ಕೊಂಡು ಹೋಗೋದಾ ಅಥವಾ ಏನಾದರೂ ನೀವು ಸಾರ್ವಜನಿಕರಿಗೆ ಇಟ್ಟಿದ್ದೀರಾ ಅಥವಾ ಯಾವ ಇದರಲ್ಲಿ ನೀವು ಏನು ಹೇಳೋದು?
ಇದು ಬಂದು ನಾವು ಸ್ಟಾರ್ಟಿಂಗ್ ಮೂರು ದಿವಸ ಏನು ಮಾಡಲ್ಲ ಸರ್. ನಾವು ಬರೀ ಇದು ಮಾಡ್ಕೊಂಡಿರ್ತೀವಿ, ಎಲ್ಲ ಕನ್ಸ್ಟ್ರಕ್ಷನ್ ಮಾಡ್ಕೊಂಡಿರ್ತೀವಿ. ಆದರೆ ಮೂರನೇ ದಿವಸದಿಂದ ನಾವು ಊಟಕ್ಕೆ ವ್ಯವಸ್ಥೆ ಮಾಡ್ತೀವಿ. ಮೂರನೇ ದಿವಸದಿಂದ ಹತ್ತು ದಿವಸ ಕಂಟಿನ್ಯೂ ಊಟದ ವ್ಯವಸ್ಥೆ ಆಗುತ್ತೆ. ಇಲ್ಲಿ ಸುಮಾರು ಐದು ಸಾವಿರ ಜನ ಬಂದು ಇಲ್ಲಿ ಊಟ ಮಾಡ್ಕೊಂಡು ಹೋಗ್ತಾರೆ ಡೈಲಿ.